ಹೌದು ಹೌದು.
ನಾನು ಹೇಳೋದು ಅವ್ರಿಗೆ ಬಂದು ನೋಡ್ಬಿಟ್ರೆ ಏನ್ ನಾನು ನೋಡಿ ಅದು 8 ಅಡಿ 9 ಅಡಿ ಬೆಳೆದೈತೆ ಜೋಳ. ನಾನು ಇಲ್ಲಿವರೆಗೆ ನೋಡೇ ಇಲ್ಲ ಸರ್, ಹುಟ್ಟಾಗ್ನಿಂದ ಅಷ್ಟೆಷ್ಟು ಉದ್ದ ಬೆಳೆದ.
ಇಲ್ಲ ಮಧುರ, ನಾನು ನೋಡಿರ್ಲಿಲ್ಲ.
ಒಳಗಡೆ ಹೋಗ್ ಬಿಡಲ್ಲ ಸರ್ ಅದು. ನೀವು ಹೋಗ್ಬಿಡಿ ಸರ್, ನೋಡೋದಲ್ಲ, ಒಳಗಡೆ ಹೋಗಕ್ಕಾಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಇದು ಬಲವಂತವಾಗಿ ರೋಡ್ ಮಾಡ್ಕೊಂಡಿರೋದು ನಾವು.
ಹಾಂ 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 ಹೌದು.
ಎಲ್ಲ ನೊಮ್ಕಿ ತುಣ್ದಿ.
ಸುಮ್ಮನೆ ಮಧುವರೇ ಎಲ್ಲ ಪೊಟ್ಯಾಶ್ ಸುರೀರಿ,
ಹೇಳ್ತಲ್ವ ಸರ್,
ಯೂರಿಯಾ ಸುರೀರಿ.
ಮನೇಲಿ ಹೆಂಡತಿ ಬೈತಾರೆ, ಕೆಲಸ ಮಾಡ್ತಾವಲ್ಲ ಸೋಂಬೇರಿ ಹೆಂಗಿರ್ತಲ್ಲ ಅನ್ಬಿಟ್ಟು.
ಹಾಂ ಹಾಂ
ಇನ್ನೇನ್ ಮಾಡೋರು, ಹೋಗಿ ಕೆಲಸ ಮಾಡ್ತಾರೆ ಏನ್ ತೋರ್ಸ್ಕೋಬೇಕು, ನಾನು ರೈತ ಅಂತ ತೋರ್ಸ್ಕೋಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಣಗಾಲ್ ಕೃಷ್ಣಮೂರ್ತಿ ಅವ್ರು ಹೇಳ್ತಾರೆ, ರೈತ ಅಂದ್ರೆ ಕೃಷಿ ಅಂದ್ರೆ ಏನು, ಉತ್ತಿ ಅಗದಿ ಬಗದಿ ಮಾಡೋದೇ ಕೃಷಿ ಅಂತ ಅವ್ನ್ ಬಿಂಬಿಸ್ಬಿಟ್ಟವ್ರೆ.
ಹಾಂ ಹಾಂ ಹಾಂ
ಉತ್ತಿ ಇಲ್ಲಿ ಏನು ಉಳುಮೆ ಮಾಡಂಗಿಲ್ಲ ಸರ್. ನಾನು ಆರಾಮಾಗೆ ನೋಡಿದ್ನಲ್ಲ, ಬೇರೆಗಡೆ ಹೊರಗಡೆಯಿಂದ ಸಂಪಾದನೆ ಮಾಡ್ಕೊಬತ್ತೀನಿ, ನಮ್ಗೆ ಇಲ್ಲಿ ಬೇಡ, ಇದು ಬಂದೇ ಬರ್ತದೆ, ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ.
ಹ್ಮ್ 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 ಹ್ಮ್
ಹೊರಗಡೆ ಸಂಪಾದನೆ ಮಾಡ್ತೀನಿ ಅಂದ್ರೆ ರೈತರುಗಳ್ತವೆ ಮಾಡ್ತೀನಿ, ಯಾಕೆ ಅವ್ರು ಕೇಳು ಅವ್ರನ್ನೇ ಮುಡಿಸ್ತೀನಿ.
ಹ್ಮ್ ಹ್ಮ್
ಟಿಲ್ಲರ್ ಹೊಡಿಬೇಕಾದ್ರೆ, ಬ್ರಷ್ ಕಟ್ಟರ್ ಹೊಡಿಬೇಕಾದ್ರೆ ನೋಡಿ ಈ ತರ ಮಾಡಿ ಅಂತ ಹೇಳ್ತೀನಿ. ಕೆಲವರು ಉಳುಮೆ ಮಾಡಿಸ್ತಾರೆ, ಅವ್ರಿಗೆ ಹೇಳಿದ್ರು ಅರ್ಥ ಆಗಲ್ಲ.
ಹ್ಮ್ ಹ್ಮ್ ಅರ್ಥ ಆಗಲ್ಲ.
ಬೇರ್ಗಳು ಕಿತ್ತರೆ ಒಂದು ಸಲ ಅಡಿಕೆ ಮರಕ್ಕೆ ನಮ್ಮ ಈಗ ನಾನು ನನ್ನ ಜೀವಂತವಾಗಿ ನಾನು ಈಗ ಯುವಕ, ಇದು ಇವಾಗ ಪ್ರಾಯದ ಬಾಲ್ಯದಲ್ಲಿದೆ.
ಹ್ಮ್ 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 ಹ್ಮ್
ಈ ಬಾಲ್ಯ ಬೆಳೆ ವಯಸ್ಸಿನಲ್ಲಿ ನೀವು ಬೇರ್ ಕಿತ್ತಾಕಿದ್ರೆ ಇದು ಆಕಾಂಶ ಏನ್ ಕೇಳ್ತದೆ ಅಂದ್ರೆ ತಂದೆ ಗೊಬ್ಬರ ಹಾಕು ಅಂತ ಕೇಳ್ತದೆ.
ಹ್ಮ್ ಹ್ಮ್ ಕೇಳ್ತದೆ.
ನಾನು ಬೆಳಿಬೇಕು ಗೊಬ್ಬರ ಹಾಕು ಅಂದ್ರೆ ಹ್ಯಾಂಡಿಕ್ಯಾಪ್ ಮಾಡಾಕ್ ಬಿಡ್ತೀರ, ಕೈ ಕತ್ತರಿಸ್ಬಿಟ್ಟು ಮಡಗ್ದಂಗೆ ಮನೇಲಿ ಅವ್ರನ್ನ.
ಹ್ಯಾಂಡಿಕ್ಯಾಪ್ ಮಾಡ್ಬಿಡ್ತೀವಿ ನಾವು. ಹ್ಮ್ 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 ಹ್ಮ್
ನಾನು ಅದೇ ಈಗ ನಾವು ಅದ್ ಆ ಕೆಲಸ ಮಾಡಲ್ಲ.
ಹ್ಮ್ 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 ಹ್ಮ್
ನಾವೇನ್ ಮಾಡ್ತೀವಿ, ಹಸ್ರಲ್ಲೇ ಗೊಬ್ಬರ, ಹಸ್ರಲ್ಲೇ ಗೊಬ್ಬರ ಮಾಡಿ ಅದನ್ನ ಬೆಳೆಸ್ತಾ ಇದೀವಿ. ಅದಕ್ಕೆ ಬೇಕಾಗಿರೋ ಆಹಾರ, ಅದಕ್ಕೆ ಉಳುಮೆ ಮಾಡೋದು ಏನಿಲ್ಲ ಇಲ್ಲಿ.
ಹ್ಮ್ ಹ್ಮ್
ನಾನು ಹೇಳದ್ನಲ್ಲ, ಚಿಕ್ಕದು ಮಿನಿ ಟಿಲ್ಲರ್ ಅದ್ ಮ್ಯಾಲ್ ಮಾತ್ರ ತೇವಾಂಶ ನೋಡ್ಕೊಂಡು ಎರ್ಚ್ಬಿಟ್ಟು ಮ್ಯಾಲ್ ಮಾತ್ರ ಹಿಂಗ್ ಓಡಾಡ್ಸೋದು ಅಷ್ಟೇ, ಉಳುಮೆ ಬಗ್ಗಿಸ್ಬಾರ್ದು.
ಹ್ಮ್ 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 ಹ್ಮ್
ಅಂತ ಟಿಲ್ಲರ್ಗಳು ಇಲ್ಲಿ ತರಲೇಬಾರ್ದು, ಹೆವಿ ತೂಕ ಇರೋದಂತೂ ಹಾಕ್ಲೇಬಾರ್ದು.
ತರಲೇಬಾರ್ದು.
ಒಂದ್ 75ರಿಂದ 80 ಕೆಜಿ ಒಳಗಡೆ ಇರ್ಬೇಕು ಅದು.
ಹ್ಮ್ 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 ಹ್ಮ್
ಭೂಮಿ ಈ ಸೂಕ್ಷ್ಮ ಜೀವಿಗಳು ತೂಕ ಅವಕ್ಕೂ ಜೀವ ಇರುತ್ತೆ, ತುಣದಿ ಎಲ್ಲ ಹಾಳು ಮಾಡಕ್ಕಾಗಲ್ಲ. ಇಲ್ಲಿ ಓಡಾಡೋದು ಬೇಡದು. ಆಮೇಲೆ 15 ದಿನಕ್ಕೊಮ್ಮೆ ಜೀವಾಮೃತ ಕೊಡಕ್ ಮಾತ್ರ ನಾವ್ ಇಲ್ಲಿ ಬರೋಂಥದ್ದು.
ಹಾಂ ಹಾಂ ಹಾಂ
ಕ್ಲಿಂಕರ್ ಆನ್ ಮಾಡಕ್ ಅಷ್ಟೇ.
ಹಾಂ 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 ಹಾಂ
ಈ ಕ್ಲಿಂಕರ್ ಇದೆಯಲ್ಲ, ಇದು ವಾಲು ಆ ಕಡೆ ತೇವ್ರ ಹೆಂಚ್ಕೊಳಗ್ ಆನ್ ಮಾಡ್ಕೋತಿದ್ದಿಲ್ಲ, ಇದು ನಾನೇ ಮಾಡ್ಕೊಂಡಿರೋದು.
ಹಾಂ ನೀವೇ ಮಾಡ್ಕೊಂಡಿದ್ದೀರಾ.
ಜೀವಾಮೃತ ಕೊಟ್ಟಿದ್ಕೆ ಸರ್, ಆ ರೀತಿ ನಾವು ಸಕ್ಸಸ್ ಮಾಡಿರೋದಕ್ಕೆ, ಸ್ಟ್ರಗಲ್ ತಗೊಂಡಿದ್ಕೆ ಇವತ್ತು ನಮ್ಮ ತೋಟ ನಿಮ್ಗೆ ಒಳಗಡೆ ಕಾಲಿಡಕ್ಕಾಗಲ್ಲ.
ಹಿಂಗಿದೆ. ಹೌದು. ಅಲ್ಲಿಗೆ ಇಡೀ ತೋಟದ ನಿರ್ವಹಣೆನ ನೀವು ಬರೀ ಒಂದೇ ಒಂದು ನಾಟಿ ಹಸು ಇಟ್ಕೊಂಡು ಬರೀ ಜೀವಾಮೃತ ಕೊಟ್ಕೊಂಡು ಮಾಡಿದ್ದೀರ.
ಹೌದು, ಹೌದು.
ಹ್ಞೂ, ನಿಜವಾಗ್ಲೂ ನಮ್ಮ ಕೃಷಿ ವಿಜ್ಞಾನಿಗಳು ಇದನ್ನೆಲ್ಲ ಬಂದು ಒಂದ್ಸರಿ ನೋಡಬೇಕು.
ಅವ್ರು ಇಂಥವೆಲ್ಲ ನೋಡಲ್ಲ ಸರ್.
ಹಾಂ
ಕೇಸ್ ಹಿಡ್ಕೊಂಡು ಹೋಗಿ ಬನ್ನಿ, ಇಲ್ಲಿ ಚಿನ್ನ ಬದ ಇದೆ, ಬಂದಿ ಎಲ್ಲ ಆಗಿದ್ದಾರೆ, ಬೇಕಾದ್ರೆ ಚಿನ್ನ ಸಿಕ್ಕಿದೆ ಇಲ್ಲಿ ಅಂತ ಅಂತದ್ ನೋಡಕ್ ಹೋಗ್ತಾರೆ.
ಹಾಂ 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 ಹಾಂ
ಅವ್ರಿಗೆ ಇವೆಲ್ಲ ಅವಶ್ಯಕತೆ ಇಲ್ಲ, ಅವ್ರಿಗೆ ದುಡ್ಡಾಗ್ಬೇಕು ಅಷ್ಟೇ.
ಹಾಂ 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 ಹಾಂ.
ಹಣ್ಣಿನ ಗಿಡಗಳೆಲ್ಲ ಅಲ್ಲಿ ದಾಳಿಂಬೆ ಗಿಡ ಇದೆ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಅವೇ ಸರ್ ಹಣ್ಣಿನ ಗಿಡಗಳು, ಬಟ್ ಅವಕ್ಕೆ ಬೆಳೆಯಂತ ವಯಸ್ಸಲ್ಲಿ ಬಿಸಿಲು ಬೇಕು.
ಕಾಣಲ್ಲ. ಹ್ಮ್ ಹ್ಮ್
ಬಟ್ ನಾನು ಇನ್ ಮುಂದಕ್ಕೆ ಅದಕ್ಕೆ ಹೇಳ್ತಾ ಇದೀನಿಲ್ಲ, ಇದನ್ನೆಲ್ಲ ಇನ್ಮೇಲೆ ಮುಚ್ಚಿಗೆ ಆಗಿ ಅದೇ ಬಿದ್ದಾದ್ಮೇಲೆ ಅದೇ ಸಸ್ಯಗಳಾಗ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಅದು ಬೆಳೆಯಕ್ಕೆ ಅನುಕೂಲ ಮಾಡ್ಕೋಬೇಕು.
ಅನುಕೂಲ ಮಾಡ್ಕೊಳ್ಬೇಕು, ಹೌದು.
ನಾನು ಇನ್ ಮುಂದಕ್ಕೆ ಹಂಗ್ ಮಾಡ್ಬೇಕು ಅನ್ಕೊಂಡಿದೀನಿ.
ಹ್ಮ್ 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 ಹ್ಮ್
ಸಾಕು, ನನ್ನ ಭೂಮಿ ಫಲವತ್ತತೆ ಆಗಿದೆ ಅಂತ ಅದು ನಾನು ವೈಭವೀಕರಣ ತೋರಿಸ್ತಾ ಐತೆ, ನೋಡ್ಬೋದು ನೀವು.
ಹ್ಮ್ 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 ಹೌದು.
ಆ ವೈಭವೀಕರಣ ತೋರಿಸ್ತಾ ಇದೆ ಅಂದ್ರೆ ನನ್ನ ಪೌಷ್ಟಿಕಾಂಶ ಐತೆ ನನ್ನ ಭೂಮಿಗೆ, ಇನ್ನು ನೀನೇನು ಹಾಕ್ಬೇಡ ಅನ್ನೋದು ಸೂಚನೆ ಕೊಟ್ಟೈತೆ ನನಗೆ ಅದು.
ಹೌದು ಹೌದು ಹೌದು. ಅಲ್ಲ, ನಂಗೆ ಆಶ್ಚರ್ಯ ಏನಂದ್ರೆ ಮಧು, ಜೋಳದಲ್ಲಿ ಒಂದು ಚೂರು ಯಾವುದೇ
ನೋಡಿದ್ರಲ್ಲ, ಈಗ ಮ್ಯಾಲ್ಗಡೆಯಿಂದ ಕೆಳಗಡೆ ಬಂದ್ರಲ್ಲ, ನಾನು ಏನಾರ ಇದಕ್ಕೆ ಡಿಸ್ಟರ್ಬ್ ಮಾಡಿಲ್ಲ.
ಹಾಂ ಹಾಂ
ನಾನು ಹೇಳದ್ನಲ್ಲ, ಹೋದ್ಸಲಿ ಹಾಕಿದ್ದ ಇದಕ್ಕೆ ಜೋಳಕ್ಕೆ ತುಂಬಾ ಹಾನಿ ಮಾಡಿತ್ತು.
ಹ್ಮ್ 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 ಹ್ಮ್
ಸುಭಾಷ್ ಪಾಳೇಕರ್ ಸತ್ಯವನ್ನ ಪಾಲಿಸಿದ್ರೆ, ಅವ್ರ ಕೃಷಿನ ಪಾಲಿಸಿದ್ರೆ ಅಡ್ವಾಂಟೇಜ್ ಇದೆ ನೋಡಿ.
ಹ್ಮ್ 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 ಹ್ಮ್
ಅವ್ರು ಹೇಳ್ದಂಗೆ ನೀವು ಕೃಷಿ ಮಾಡಿ, ಅದ್ರ ಬೀಜನ ನೀವು ತೆಗೆದು ನೀವು ಉಪಯೋಗಿಸಿ, ಒಂದೇ ಒಂದ್ ಹುಳ ಅದ ಮುಟ್ಟಕ್ಕೂ ಮುಟ್ಟದಿರ್ಲಿ, ಅದ್ರ ಹತ್ರಕ್ಕೂ ಬರಲ್ಲ.
ನಿಜ.
ಆ ಹವ ಮೇಂಟೈನ್ ಮಾಡಿರ್ತದೆ ಅದು.
ಹ್ಮ್ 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 ಹ್ಮ್
ನಾನ್ ಬಂದ್ಮೇಲೆ ನಂದೇ ಹವ, ಸುಭಾಷ್ ಪಾಳೇಕರ್ ಕೃಷಿ ಬಂದ್ಮೇಲೆ ನಮ್ದೇ ಹವ ಅದು.
ನಮ್ದೇ ಅಲ್ವಾ.
ಆ ಹುಳಗಳು ಎದುರ್ಕೋತವೆ ಅದ್ ಮುಟ್ಟಕ್ಕೆ, ಅಷ್ಟು ಇಮ್ಯುನಿಟಿ ಪವರ್, ಆ ಶಕ್ತಿ ಕೊಟ್ಟಿರ್ತದೆ ಅದು.
ಹ್ಮ್ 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 ಹ್ಮ್
ಅಂದ್ರೆ ನಮ್ಮ ನಾಟಿ ಹಸು ಸಗಣಿಲಿ ಅಷ್ಟು ಶಕ್ತಿ ಇದೆ ಅಂತ ಒತ್ತಿ ಹೇಳ್ದಂತ ಮಹಾನ್ ಭಾವ ನಮ್ಮ ಸುಭಾಷ್ ಪಾಳೇಕರ್.
ಹ್ಮ್ ಹ್ಮ್ ಖಂಡಿತ.
<laughs>